ನಾನೀಗ ನಿಮಗೆ 5 ನಿಮಿಷದಲ್ಲಿ ಕೃತಿ ಸಂಪುಟವನ್ನು ಮಾಡುವುದು ಹೇಗೆ ಅಂತ ತೋರಿಸ್ಕೊಳ್ತಾ ಇದ್ದೀನಿ. ಸಾವಿರಾರು ಮಕ್ಕಳ ಮಾಹಿತಿಯನ್ನು ನಾವು ಒಂದೇ ನಿಮಿಷದಲ್ಲಿ ಅಥವಾ 5 ನಿಮಿಷದಲ್ಲಿ ಕೃತಿ ಸಂಪುಟದಲ್ಲಿ ಹಾಕುವುದು ಹೇಗೆ ಅಂತ ಹೇಳೋಕ್ಕೆ ನಾನೀಗ ಬಂದಿದ್ದೇನೆ. ಇದಕ್ಕಿಂತ ಮುಂಚೆ ನೀವು ಒಂದು ಎಕ್ಸೆಲ್ ಶೀಟಲ್ಲಿ ನಿಮ್ಮ ಮಕ್ಕಳ ಮಾಹಿತಿಯನ್ನು ಯಾವ್ಯಾವ ಅಂಶಗಳು ನಿಮ್ಮ ಕೃತಿ ಸಂಪುಟಕ್ಕೆ ಬೇಕು ಅಂತ ಅಂದ್ಕೊಳ್ತೀರಲ್ಲ, ಆ ವಿಷಯಗಳನ್ನು ನೀವು ಮೊದಲಿಗೆ ನಿಮ್ಮ ಎಕ್ಸೆಲ್ ಶೀಟಲ್ಲಿ ರೆಡಿ ಇಟ್ಕೋಬೇಕು. ಅದು ರೆಡಿ ಇಟ್ಕೊಂಡು ನಿಮಗೆ ಬೇಗನೆ 10 ನಿಮಿಷ ಅಥವಾ 5 ನಿಮಿಷದಲ್ಲಿ ಆ ಸಾವಿರಾರು ಮಗುವಿನ ಕೃತಿ ಸಂಪುಟ ಇಲ್ಲಿ ರೆಡಿ ಆಗ್ತಾ ಹೋಗುತ್ತೆ. ಸೊ ಅದು ಹೇಗೆ ಮಾಡೋದು, ಅದು ಹೇಗೆ ಯಾವ ರೀತಿಯಾಗಿ ಮಾಡೋದು, ಅದು ಸ್ಟೆಪ್ ಬೈ ಸ್ಟೆಪ್ಪನ್ನು ನಾನು ಇಲ್ಲಿ ಹೇಳೋಕ್ಕೆ ಬಂದೀನಿ. ಸೊ ಎಲ್ಲರೂ ಕೂಡ ಇದನ್ನು ಒಂದು ಸ್ಟೆಪ್ಪನ್ನು ಮಿಸ್ ಮಾಡಲಾರ್ದೆ ನೀವು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ಪೋರ್ಟ್ಫೋಲಿಯೋ ಮಾಡಬೇಕಂತಂದರೆ ಮೊದಲಿಗೆ ನಾವು ವರ್ಡನ್ನು ಓಪನ್ ಮಾಡ್ತಿದ್ದೀನಿ. ವರ್ಡಲ್ಲಿ ಬ್ಲ್ಯಾಂಕನ್ನು ತಗೊಳ್ತಾ ಇದ್ದೀನಿ. ತಗೊಂಡ್ಮೇಲೆ ನೆಕ್ಸ್ಟ್ ಇನ್ಸರ್ಟ್ಗೆ ಹೋಗಿ ಅಲ್ಲಿ ಟೇಬಲ್ಗೆ ಹೋಗೋಣ, ಇನ್ಸರ್ಟ್ ಟೇಬಲ್ಗೆ ಹೋಗೋಣ. ಇಲ್ಲಿ ಕಾಲಮನ್ನು ನಾವು 1 ಅಂತ ಕೊಡೋಣ. ಆಗ ರೋಸ್ ಇದೆಯಲ್ಲ, ರೋಸನ್ನು ನಾವು ಎಷ್ಟು ಮಕ್ಕಳದ್ದು ಕೃತಿ ಸಂಪುಟ ಮಾಡ್ತಿದ್ದೀವಲ್ಲ ಅಷ್ಟನ್ನು ನಾವು ಮಾಡೋಣ. ನಾನೀಗ 20 ಮಕ್ಕಳದ್ದು ಮಾಡಿದ್ರೆ 20 ಮಕ್ಕಳನ್ನ 20 ಅಂತ ಕೊಡೋಣ. ಈಗ ನಾವು 1000 ಮಕ್ಕಳದ್ದು ಮಾಡ್ತಿದ್ರೆ 1000 ಅಂತ ಕೊಡೋಣ. ಇಲ್ಲ ಕೇವಲ 10 ಮಕ್ಕಳದ್ದು ಮಾಡ್ತಿದ್ರೆ 10 ಅಂತ ಕೊಡೋಣ. ಕೊಟ್ಬಿಟ್ಟು ಇಲ್ಲಿ ಓಕೆ ಕೊಟ್ಟರೆ ಆಯಿತು, ನಮ್ಮ ರೋಸ್ ಬಂತು. ನೆಕ್ಸ್ಟ್ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಲೇಔಟ್ ಇದೆ ಅಂತ ನೋಡಿ, ಈ ಮೇಲೆ ನಿಮ್ಗೆ ಆಪ್ಷನ್ ಕಾಣುತ್ತೆ ಲೇಔಟ್ ಅಂತೇಳಿ. ಲೇಔಟಲ್ಲಿ ಹೈಟ್ ಮತ್ತು ವಿಡ್ತ್ ಅಂತಿದೆ. ಹೈಟನ್ನು ನಾನಿಲ್ಲಿ 9 ಕೊಡ್ತಾ ಇದ್ದೀನಿ. ವಿಡ್ತ್ ಆ್ಯಸ್ it is ಹಾಗೇ ಇರಲಿ, ನಡೆಯುತ್ತೆ. ಇಲ್ಲಿ ಬಂದು ಕ್ಲಿಕ್ ಮಾಡೋಣ. ನೋಡಿ, ಈ ರೀತಿಯಾಗಿ ನಮ್ಮ ಹೈಟನ್ನು 9 ಸೆಂಟಿಮೀಟ್ರು, ವಿಡ್ತನ್ನ ಆ್ಯಸ್ it is ಇಟ್ಟಿದ್ದೀನಿ. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ಈ ರೀತಿ ಆಯಿತು. ನಮ್ಮ ಪೇಜನ್ನು ನಾವಿಲ್ಲಿ ಸೆಟ್ ಮಾಡ್ಕೊಳ್ಳೋಣ. ಓಕೆ, ನಮ್ಮ ಪೇಜಲ್ಲಿ ಎಷ್ಟು ಬೇಕಲ್ಲ ಆ ರೀತಿಯಾಗಿ ನಾನು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದನ್ನು ಒಂದು ಪೇಜಿಗೆ, ಓಕೆ, ಈ ಒಂದು ಪೇಜಿಗೆ ಸೆಟ್ ಮಾಡ್ತಾಯಿದ್ದೀನಿ. ಓಕೆ, ಆಯಿತು. ಇಲ್ಲಿ ಮೊದಲಿಗೆ ನಾವು ಶಾಲೆ ಡೀಟೇಲ್ಸನ್ನು ಕೊಟ್ಕೋಬೇಕಾಗತ್ತೆ. ಸೊ ನಾನು ಇಲ್ಲೊಂದು ಶೇಪಲ್ಲಿ ಒಂದು ಶೇಪನ್ನು ತಗೊಳ್ತಾ ಇದ್ದೀನಿ. ಶೇಪನ್ನು ಇಲ್ಲಿ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಇನ್ಸರ್ಟ್ ಮಾಡಿದ್ಮೇಲೆ ಈ ಶೇಪ್ಗೆ ಒಂದು ಕಲರ್ ಕೊಡೋಣ, ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಲಿ. ಓಕೆ, ಆನಂತರ ಇದನ್ನು ಆ್ಯಡ್ ಟೆಕ್ಸ್ಟ್ ಹೋಗ್ತಾ ಇದ್ದೀನಿ. ಆ್ಯಡ್ ಟೆಕ್ಸ್ಟಲ್ಲಿ ನಮ್ಮ ಶಾಲೆ ಹೆಸರನ್ನು ನಾನು ಕೊಟ್ಕೊಳ್ತಿದ್ದೀನಿ.
ನಮ್ಮ ಶಾಲೆ ಹೆಸರನ್ನು ನಾನಿಲ್ಲಿ ಟೈಪ್ ಮಾಡಿದೆ. ಟೈಪ್ ಮಾಡಿದ್ಮೇಲೆ ಸ್ವಲ್ಪ ಬೋಲ್ಡ್ ಮಾಡ್ತಿದ್ದೀನಿ. ಓಕೆ, ಈ ರೀತಿ ಆಯಿತು. ಈಗ ನೀವು ಫಾಂಟ್ ಏನಾದ್ರು ಚೇಂಜಸ್ ಮಾಡೋಂಗಿದ್ರೆ ಚೇಂಜಸ್ ಮಾಡ್ಕೋಬೋದು. ಇಷ್ಟೇ ಬೇಕು ಅಂತಂದ್ರೆ ಇಷ್ಟೇ ಇರಲಿ. ಸೆಂಟ್ರ ಲೈನ್ ಎಲ್ಲ ಕೊಟ್ಕೊಡಿ. ಓಕೆ, ಹಾಂ, ನೆಕ್ಸ್ಟ್ ಇದಾದ ನಂತರ ಮಗುವಿನ ಫೋಟೋಗೆ ನಾವು ಒಂದು ಶೇಪನ್ನು ಇನ್ಸರ್ಟ್ ಮಾಡಿ ಇಟ್ಬಿಡೋಣ. ಮಗುವಿನ ಫೋಟೋವನ್ನು ನಾವು ಇಲ್ಲಿ ಇನ್ಸರ್ಟ್ ಮಾಡೋಕ್ಕೆ ಇಡ್ತಿದೆ. ಓಕೆ, ಈಗ ಮಗುವಿಗೆ ಯಾವ ಮಾಹಿತಿಗಳು ನಾವು ಕೊಡಬೇಕು ಕೃತಿ ಸಂಪುಟಕ್ಕೆ ಅನ್ಕೊಂತಿದೀವಲ್ಲ, ಆ ಮಾಹಿತಿನೆಲ್ಲ ನಾವಿಲ್ಲಿ ಕೊಡೋಣ. ಮೊದಲನೇಗೆ ಮಗುವಿನ ವಿದ್ಯಾರ್ಥಿಯ ಹೆಸರು, ನಮ್ಮ ಕೃತಿ ಸಂಪುಟಕ್ಕೆ ಬೇಕಾಗಿರೋ ಮಾಹಿತಿ ಯಾವ್ಯಾವುದು ನೋಡಿ. ನಾನು ಈಗ ಎಕ್ಸೆಲ್ ಶೀಟಲ್ಲಿ ಮಾಡ್ಕೊಂಡಿರುವಂಥ ಮಾಹಿತಿ ಇದಿದೆ. ವಿದ್ಯಾರ್ಥಿ ಹೆಸರು, ವಿದ್ಯಾರ್ಥಿಯ ಗುರುತಿನ ಸಂಖ್ಯೆ, ಜನ್ಮ ದಿನಾಂಕ, ದಾಖಲಾತಿ ಸಂಖ್ಯೆ, ತಾಯಿ ಹೆಸರು, ತಂದೆ ಹೆಸರು, ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ, ಜಾತಿ, ಬ್ಯಾಂಕ್ ಖಾತೆ ಸಂಖ್ಯೆ, ತೂಕ ಮತ್ತು ಎತ್ತರ, ವಿಶೇಷ ಸಾಧನೆ, ಮಗುವಿನ ಗುರುತಿಸುವಿಕೆ, ಶಿಕ್ಷಕರ ಹಿಮಾಯತಿ, ಆನಂತರ ಕೆಳಗೆ ತರಗತಿ ಶಿಕ್ಷಕರ ಸಹಿ, ಮುಖ್ಯ ಶಿಕ್ಷಕರ ಸಹಿ. ಇಷ್ಟು ನಾನು ತಗೊಂಡಿದ್ದೀನಿ. ನಿಮಗೆ ಕೃತಿ ಸಂಪುಟಕ್ಕೆ ಯಾವ್ಯಾವ ಮಾಹಿತಿಗಳು ಬೇಕಾಗಿದೆಯಲ್ಲ ಅಷ್ಟನ್ನು ಕೂಡ ನೀವು ತಗೋಬಹುದು. ಅಷ್ಟನ್ನು ತಗೊಂಡು ನೀವೇನು ಮಾಡಿ, ನಮಗೆ ಕೃತಿ ಸಂಪುಟಕ್ಕೆ ಯಾವ್ಯಾವ ಮಾಹಿತಿ ಬೇಕಲ್ಲ ಅಷ್ಟು ನಾನು ಇಲ್ಲಿ ತಗೊಂಡಿದ್ದೀನಿ. ನಿಮಗೆ ಯಾವ ಮಾಹಿತಿಗಳು ಬೇಕಾಗುತ್ತೋ ಅಷ್ಟು ಮಾಹಿತಿಯನ್ನು ಕೂಡ ನೀವು ಇಲ್ಲಿ ತಗೋಬಹುದು. ಇಲ್ಲಿ ಬಹಳಷ್ಟು ಸ್ಪೇಸ್ ಇದೆ, ನೀವು ಇನ್ನೂ ಕೂಡ ಮಾಹಿತಿಯನ್ನು ಹಾಕ್ಬೋದು. ಓಕೆ, ಹಾಜರಾತಿಯನ್ನು ಕೂಡ ಹಾಕ್ಬೋದು. ಆ ರೀತಿ ಎಲ್ಲದನ್ನು ಕೂಡ ನೀವು ಹಾಕೋಬಹುದು. ಓಕೆ, ನೆಕ್ಸ್ಟ್ ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ, ಇದು ಇಷ್ಟು ಆಪ್ಷನ್ಸ್ ಆದ ನಂತರ ಇಲ್ಲಿ ನೋಡಿ ನಿಮಗೆ ಫೈಲು, ಹೋಮು ಇವೆಲ್ಲ ಆಪ್ಷನ್ಸ್ ಕಾಣ್ತಿದೆಯಲ್ಲ, ಅಲ್ಲಿ ಮೇಲಿಂಗ್ ಅನ್ನೋ ಒಂದು ಆಪ್ಷನ್ ಇದೆ. ಈ ಮೇಲಿಂಗನ್ನು ನಾವು ಜಾಸ್ತಿ ಬಳಸ್ತಾನೆ ಇಲ್ಲ. ಈ ಮೇಲಿಂಗಿಂದ ಬಹಳಷ್ಟು ಉಪಯೋಗ ಇದೆ. ಈ ಮೇಲಿಂಗನ್ನು ಓಪನ್ ಮಾಡೋಣ. ಓಪನ್ ಮಾಡಿ ಇಲ್ಲಿ ನಮಗೊಂದು ಆಪ್ಷನ್ ಇದೆ, ಏನದು? ಸ್ಟಾರ್ಟ್ ಮೇಲಿಂಗ್ ಮರ್ಜ್ ಅಂತ ಇದೆ. ಇಲ್ಲಿ ನಾವು ಓಪನ್ ಮಾಡೋಣ. ಅಲ್ಲಿ ನಾವು ಲೇಬಲ್ಸ್ ಅಂತ ನಾಲ್ಕನೇ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳೋಣ. ಈ ಥರ ಆಗುತ್ತೆ, ಪ್ಯಾನಿಕ್ ಆಗಬಾರ್ದು, ಮತ್ತದು ವಾಪಸ್ ಬರುತ್ತೆ. ಓಕೆ, ಇಲ್ಲಿ ಏನು ಮಾಡೋ ಹಾಗಿಲ್ಲ. ಒಂದು ಪಾಪಪ್ ಬಾಕ್ಸ್ ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡಬೇಡಿ, ಜಸ್ಟ್ ಓಕೆ ಕೊಡಿ ಮತ್ತು ಓಕೆ ಕೊಡಿ. ಈ ಥರ ಕಾಣೆ ಆಗುತ್ತೆ, ಡಿಸಪಿಯರ್ ಆಗುತ್ತೆ. ನೀವು ಅಲ್ಲಿ ಏನು ಪ್ಯಾನಿಕ್ ಆಗಂಗಿಲ್ಲ. ಕಂಟ್ರೋಲ್ ಝೆಡ್ನ ಪ್ರೆಸ್ ಮಾಡಿ ವಾಪಸ್ ನಿಮ್ಮ ಫೈಲ್ ಬರುತ್ತೆ. ಓಕೆ, ಇದಾದ್ಮೇಲೆ ನಾವು ಒಂದನೇ ಪೇಜ್ ಅಷ್ಟೇ ಇದನ್ನ ನಾವೇನು ಮಾಡಿದ್ದೀವಿ, ನಮಗೆ ಬೇಕಾಗಿರೋ ಮಾಹಿತಿ ಹಾಕೊಂಡಿದ್ದೀವಿ. ನಾವು 20 ಮಕ್ಕಳದು ಹಾಕ್ಬೇಕಾಗಾದ್ರೆ ಬೇಕಾಗಿಲ್ಲ. ನೋಡಿ, ಇಲ್ಲಿ ಏನು ಮಾಡಿ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮ ಫೈಲನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಅಪ್ಡೇಟ್ ಫೈಲ್ಸ್, ಅಪ್ಡೇಟ್ ಲೇಬಲ್ಸ್ ಅಂತ ಇದೆ, ಅಪ್ಡೇಟ್ ಮಾಡಿ ಸಾಕು. ಈ ಮಾಹಿತಿ ನಿಮ್ಮೆಲ್ಲ ಪುಟಗಳಿಗೂ ಕೂಡ ನೋಡಿ, ನಾವು ಅಪ್ಡೇಟ್ ಲೇಬಲ್ ಕೊಟ್ಟ ಮೇಲೆ ಇದೊಂದೇ ಪುಟದ ಮಾಹಿತಿ ಏನಾಗುತ್ತೆ, ಎಲ್ಲಾ ಪೇಜಸ್ಗೂ ಕೂಡ ಏನಾಗುತ್ತೆ ನಮಗೆ ಅಪ್ಲೈ ಆಗಿರುತ್ತೆ. ಸೊ ಎಲ್ಲಾ ಪುಟಕ್ಕೂ ಕೂಡ ಇದು ಮಾಹಿತಿ ಏನಾಗಿದೆ, ಲೇಬಲ್ ಆಗಿದೆ. ಸೊ ಈಗ ನಾವು ಯಾವ ಮಾಹಿತಿಯನ್ನ ನಾವು ಇಲ್ಲಿ ಮರ್ಜ್ ಮಾಡ್ಬೇಕಲ್ಲ, ಆ ಮರ್ಜ್ ಫೀಲ್ಡ್ಗೆ ಹೋಗೋಣ. ಓಕೆ, ಅದು ಯಾವ ರೀತಿ ಮಾಡ್ಬೇಕಂತಂದ್ರೆ ನೋಡಿ, ಸ್ಟಾರ್ಟ್ ಮರ್ಜ್ ಮಾಡಿದ್ವಲ್ಲ, ಅದ್ರ ಪಕ್ಕ ಒಂದು ಸೆಲೆಕ್ಟ್ ರೆಸಿಪಿಯೆಂಟ್ ಅಂತ ಇದೆ ಆಪ್ಷನ್. ಆ ಆಪ್ಷನ್ ಕ್ಲಿಕ್ ಮಾಡಿದಾಗ ನಮಗೆ ಮೂರು ಆಪ್ಷನ್ ಓಪನ್ ಆಗುತ್ತೆ. ಅಲ್ಲಿ ನೀವೇನ್ ಮಾಡಿ, ಯೂಸ್ ಆನ್ ಎಕ್ಸಿಸ್ಟ್ ಲಿಸ್ಟ್ ಅಂತ ಇದೆ, ಅದನ್ನು ಓಪನ್ ಮಾಡಿ ನಿಮ್ಮ ಫೈಲನ್ನು ನೀವು ಎಲ್ಲಿ ಸೇವ್ ಮಾಡಿಟ್ಟಿದ್ದೀರಲ್ಲ ಆ ಫೈಲನ್ನು ನೀವು ನೆನ್ಪಿಟ್ಕೋಬೇಕು. ನಾವಿಲ್ಲಿ ಡೌನ್ಲೋಡಲ್ಲಿ ಸೇವ್ ಮಾಡಿಟ್ಟಿದ್ದೀನಿ ಕೃತಿ ಸಂಪುಟ 2 ಅಂತೇಳಿ. ಏನು ಎಕ್ಸೆಲ್ ಫೈಲಿನ ಮಕ್ಕಳ ಮಾಹಿತಿಯನ್ನು ತುಂಬಿಕೊಂಡಿದ್ದೀವಲ್ಲ ಆ ಫೈಲು ಇಲ್ಲಿ ನಾನು ಓಪನ್ ಮಾಡ್ತಾ ಇದ್ದೇನೆ. ಇಲ್ಲಿ ಓಕೆ ಅಂದರೆ ಕೇಳುತ್ತೆ, ಶೀಟ್ ನಂಬರ್ 1, ಶೀಟ್ ನಂಬರ್ 2 ಅಂತ ಕೇಳುತ್ತೆ. ಇಲ್ಲಿ ನಮ್ಮ ಮಕ್ಕಳ ಮಾಹಿತಿ ಸ್ವಲ್ಪ ಅಂದರೆ 20 ಮಕ್ಕಳಷ್ಟೇ ಇರೋದ್ರಿಂದ ಶೀಟ್ ನಂಬರ್ 1 ಅಂತ ಇದೆ, ಓಕೆ ಅಂತ ಕೊಡಿ. ಓಕೆ, ಇದಾದ ಮೇಲೆ ಇಲ್ಲಿ ನಮಗೆ ಮತ್ತೊಂದು ಆಪ್ಷನ್ ಓಪನ್ ಆಗುತ್ತೆ. ಅವಾಗಲೇ ಅವೆಲ್ಲ ಏನಾಗಿತ್ತು, ಅದರ ಓಪನ್ ಆಗಿರಲಿಲ್ಲ. ಈಗ ಇನ್ನೊಂದು ಆಪ್ಷನ್ ನಮಗೆ ಓಪನ್ ಆಗಿದೆ. ಅದೇನಪ್ಪ ಅಂದ್ರೆ ಇನ್ಸರ್ಟ್ ಮರ್ಜ್ ಫೀಲ್ಡ್ ಅಂತೇಳಿ. ಇಲ್ಲಿ ನಾವು ಓಪನ್ ಮಾಡಿದಾಗ ನಾವೇನು ಎಕ್ಸೆಲ್ ಫೈಲಲ್ಲಿ ನಾನು ತೋರಿಸಿದ್ನಲ್ಲ ಎಕ್ಸೆಲ್ ಫೈಲ್ ಯಾವ ರೀತಿ ಇದೆ ಅಂತೇಳಿ, ಆ ಫೈಲಿನ ಎಲ್ಲ ಮಾಹಿತಿಗಳು ಇಲ್ಲಿ ಇರುತ್ತೆ. ಸೊ ಈಗ ನಾವು ಇದನ್ನ ನಮ್ಗೆ ಯಾವ ಮಾಹಿತಿ ಎಲ್ಲಿ ಬರಬೇಕು ಅನ್ನೋದನ್ನ ನಾವು ಒಂದು ಐಕಾನ್, ಈಗ ನೋಡ್ರಿ ನನ್ನ ಮೊಬೈಲ್ನ ಇಲ್ಲಿ ಕ್ಲಿಕ್ ಮಾಡಿದೆ, ಇಲ್ಲಿ ಬಂದಿದೆ ನನ್ನ ಒಂದು ಕರ್ಸರ್ನ ನಾವು ಮಾಹಿತಿ ಎಲ್ಲಿ ಬರ್ಬೇಕಂತಿರ್ತದೆ ಆ ಕರ್ಸರ್ನ ಅಲ್ಲಿ ಕ್ಲಿಕ್ ಮಾಡಿ. ನಾನು ಕರ್ಸರ್ನ ಇಲ್ಲಿ ಇಟ್ಟಿದ್ದೀನಿ. ಈಗ ಏನು ಮಾಡ್ತೀನಿ, ಇನ್ಸರ್ಟ್ ಮರ್ಜ್ ಫೈಲ್ ಅಂತಿದೆ. ಅಲ್ಲಿ ನನ್ನ ಮೊದಲನೇ ಆಪ್ಷನ್ ಏನಿದೆ, ವಿದ್ಯಾರ್ಥಿ ಹೆಸರಿದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿ ಬರುತ್ತೆ. ನೆಕ್ಸ್ಟ್ ನನಗೆ ಎಲ್ಲಿ ಬರಬೇಕು, ಅಲ್ಲಿ ಕರ್ಸರ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಎರಡನೇದೇನು, ವಿದ್ಯಾರ್ಥಿಗಳ ಗುರುತಿನ ಸಂಖ್ಯೆ ಅಂತಿದೆ, ಅದನ್ನು ಇನ್ಸರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂರನೇದೇನಿದೆ, ಕರ್ಸರ್ನ ಕ್ಲಿಕ್ ಮಾಡಿ ಎಲ್ಲವನ್ನು ಕೂಡ ಈ ರೀತಿ ಹಾಕೋಬೇಕು. ಈ ಮಾಹಿತಿಗಳು ಇಲ್ಲೇನು ನಾವು ಕೊಟ್ಟಿದ್ದೀವಲ್ಲ ಅದೇ ರೀತಿಯಾಗಿ ನೀವು ಎಕ್ಸೆಲ್ ಶೀಟಲ್ಲಿ ರೆಡಿ ಮಾಡಿ ಇಟ್ಕೋಬೇಕು. ಯಾವುದು ಹಿಂದು ಮುಂದಾಗಿ ಮಾಡ್ಕೊಂಡಿರಬಾರ್ದು, ಯಾಕಂದರೆ ಮತ್ತೆ ಹಿಂದು ಮುಂದೆ ಮಾಡಿದ್ರೆ ಮಾಹಿತಿಗಳು ಕೂಡ ಅದ್ಲು ಬದಲಾಗಿ ನಮಗೆ ಬರುತ್ತೆ. ನೋಡಿ, ಈಗ ತಂದೆ ಹೆಸರಿರೋ ಜಾಗದಲ್ಲಿ ತಾಯಿ ಹೆಸರು ಅಂತ ಬಂತಲ್ಲ, ಅದು ರಾಂಗ್ ಇರುತ್ತೆ. ಅಲ್ಲಿ ತಂದೆ ಹೆಸರಿರೋ ಜಾಗಕ್ಕೆ ತಂದೆ ಹೆಸರನ್ನೇ ಕೂಡ ನಾವಲ್ಲಿ ಏನು ಮಾಡಬೇಕು, ಕ್ಲಿಕ್ ಮಾಡಬೇಕಾಗಿರುತ್ತೆ. ಇದೇ ರೀತಿಯಾಗಿ ಎಲ್ಲ ಮಾಹಿತಿಯನ್ನು ನಾವಿಲ್ಲಿ ಹಾಕೋಬೇಕಾಗತ್ತೆ. ಇಲ್ಲಿ ನೋಡಿ, ಬ್ಯಾಂಕ್ ಖಾತೆ ಸಂಖ್ಯೆ, ಮಗುವಿನ ತೂಕ, ಎತ್ತರ, ವಿಶೇಷ ಸಾಧನೆ, ಇವು ನಾನು ಮಾಹಿತಿನ ಎಕ್ಸೆಲ್ ಶೀಟಲ್ಲಿ ಹಾಕಿಲ್ಲ. ಸೊ ಅಲ್ಲಿ ನಮಗೆ ಅದು ಬರೋದಿಲ್ಲ, ಅಲ್ಲಿ ಬ್ಲ್ಯಾಂಕ್ ಆಗೇ ಬರುತ್ತೆ. ಸೊ ಅಲ್ಲಿ ನಾನು ಏನು ಎಂಟ್ರಿ ಮಾಡಿಲ್ಲ. ಬೇಕಾದ್ರೆ ಅದನ್ನು ನೀವು ಎಂಟ್ರಿ ಮಾಡ್ಕೋಬೋದು. ಎಂಟ್ರಿ ಮಾಡ್ಕೊಂಡು ಇಲ್ಲಿ ಆಸ್ it is ನಾನು ಮೇಲೆ ಯಾವ ರೀತಿ ಮಾಡಿದ್ನಲ್ಲ, ನೀವು ಕೂಡ ಅದೇ ರೀತಿಯಾಗಿ ಮಾಡಬೇಕಾಗುತ್ತೆ. ಈಗ ನಾನು ಮಾಡಿದ್ದು ಕೇವಲ ಮೊದಲನೇ ಪುಟಕ್ಕೆ ಮಾತ್ರ, ಎರಡನೇ ಪುಟಕ್ಕೆ ಮಾಡಿಲ್ಲ. ಸೊ ನಾವು ಮತ್ತೆ ಏನು ಮಾಡಬೇಕು, ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು.
ನಂತರ ಅಪ್ಡೇಟ್ ಲೇಬಲ್ಸ್ ಅಂತ ನಾವು ಮಾಡಿದ್ವಲ್ಲ ಮೇಲೆ, ಅಪ್ಡೇಟ್ ಲೇಬಲ್ಸನ್ನ ಮತ್ತೆ ಕ್ಲಿಕ್ ಮಾಡಬೇಕು. ಏನಾಗುತ್ತೆ, ಇದು ಎಲ್ಲ ಪುಟಕ್ಕೆ ಲೇಬಲ್ ಆಗಿರುತ್ತೆ. ನಿಮ್ಗೆ ಎಷ್ಟು ಮಾಹಿತಿ ಬೇಕಾದ್ರೂ ಅಷ್ಟು ಮಾಹಿತಿ ನಾವೇನು ಮಾಡ್ಕೋಬೋದು, ಎಲ್ಲ ಪುಟಕ್ಕೂ ಕೂಡ ಬಂದಿರುತ್ತೆ. ಓಕೆ, ಇದಾದ ನಂತರ ನೆಕ್ಸ್ಟ್ ಇಲ್ಲಿ ಇನ್ನೂ ಏನಾದ್ರು ಮಾಹಿತಿ ಸೇರಿಸ್ಬೇಕಾ ನೋಡಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಏನಾದ್ರು ಇದೆಯಾ, ಏನಾದ್ರು ಇತ್ತು ಅಂತಂದರೆ ನೀವು ಇವಾಗಲೇ ಅದನ್ನು ಸರಿ ಮಾಡ್ಕೋಬೇಕು. ಆಮೇಲೆ ಮಗುವಿನ ಮಾಹಿತಿನ ತುಂಬಿದ ಮೇಲೆ ಪ್ರತಿಯೊಂದು ಮಗುವಿದು ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಇದನ್ನೆಲ್ಲ ವಿದ್ಯಾರ್ಥಿ ಹೆಸರು, ಗುರುತಿನ ಸಂಖ್ಯೆ, ಜನ್ಮ ದಿನಾಂಕ, ಇದರಲ್ಲೇನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರೆ ಈಗಲೇ ಅದನ್ನು ಸರಿ ಮಾಡಿಕೊಂಡು ನೀವೇನು ಮಾಡಿ ಅಪ್ಡೇಟ್ ಲೇಬಲ್ನ ಮಾಡ್ಕೊಂಬಿಡಿ. ಎಲ್ಲ ಕಡೆ ನಿಮ್ಗೆ ಏನಾಗುತ್ತೆ ಅದು ಹೋಗುತ್ತೆ. ಓಕೆನಾ? ಈಗ ನಾನು ನೋಡಿರೋ ಪ್ರಕಾರ ಯಾವುದು ಕೂಡ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಏನೇ ಆಗಿಲ್ಲ. ಸೊ ನಾನೀಗ ಏನು ಮಾಡ್ತಿದ್ದೀನಿ, ಇದನ್ನು ಫೈಲನ್ನು ಫಿನಿಶ್ ಮಾಡ್ತಿದ್ದೀನಿ. ಸೊ ಈಗ ಮತ್ತೆ ಅಗೇನ್ ನಾವೇನು ಮಾಡ್ತೀವಪ್ಪ ಅಂತಂದರೆ, ನಾನೀಗ ಫೈಲನ್ನು ಸೆಲೆಕ್ಟ್ ಕಾಲಮ್ಸನ್ನ ಸೆಲೆಕ್ಟ್ ಮಾಡಿಕೊಂಡೆ. ಈಗ ನಾನು ಏನು ಮಾಡ್ತಿದ್ದೀನಿ, ಕೊನೆಗೆ ಈ ಒಂದು ರೋನ ಕೊನೆಗೆ ಒಂದು ಆಪ್ಷನ್ ಇದೆ, ಇಲ್ಲಿ ನೋಡ್ರಿ ಕಾಣಿಸ್ತಿದೆಲ್ಲ, ಫಿನಿಶ್ ಆ್ಯಂಡ್ ಮರ್ಜ್ ಅಂತೇಳಿ. ಫಿನಿಶ್ ಆ್ಯಂಡ್ ಮರ್ಜ್ನ ಕೊಡಿ. ಆಮೇಲೆ ಎಡಿಟ್ ಇಂಡಿವಿಜುವಲ್ ಡಾಕ್ಯುಮೆಂಟ್ಸ್ ಅಂತ ಕೊಡಿ, ಓಕೆ ಕೊಡಿ. ನಿಮ್ಮ ಮಕ್ಕಳ ಮಾಹಿತಿ ಏನಾಯ್ತು ಇಲ್ಲಿ ಬಂತು ನೋಡಿ. ವಿದ್ಯಾರ್ಥಿ ಹೆಸರು ಅಮೃತ, ವಿದ್ಯಾರ್ಥಿ ಗುರುತಿನ ಸಂಖ್ಯೆ ಬಂತು. ಇದು ಮೊದಲನೇ ಮಗುದು, ಇದು ಎರಡನೇ ಮಗುದು, ಇದು ಮೂರನೇ ಮಗುದು. ಅದೇ ರೀತಿಯಾಗಿ 4, 5, 6 ನಾವೆಷ್ಟು ಮಕ್ಕಳದಿದೆಯಲ್ಲ ಅಷ್ಟು ಮಕ್ಕಳದನ್ನ ಕೂಡ ನಾವು ಇಲ್ಲಿ ಮಾಹಿತಿಯನ್ನ ನಾವು ಕಾಣಬಹುದು. ಈಗ ಇದಿಷ್ಟು ಆಯ್ತು. ಫೋಟೋಸ್ ಯಾವ ರೀತಿ ಮಾಡ್ಕೋಬೇಕು ಅಂತಂದ್ರೆ ಏನು ಇಲ್ಲ, ಫೋಟೋಸ್ ನೀವು ಅಲ್ಲಿ ಫಸ್ಟೇ ಎಕ್ಸೆಲ್ ಅಲ್ಲಿ ಹಾಕ್ಲಿಕ್ಕೆ ಆಗಲ್ಲ. ಸೊ ಇದನ್ನ ಮಾತ್ರ ಇಂಡಿವಿಜುವಲ್ ಆಗಿ ಮಾಡ್ಕೋಬೇಕಾಗತ್ತೆ. ಇದು ನೋಡಿ, ಆ್ಯಡ್ ಟೆಕ್ಸ್ಟ್ನ ಕೊಟ್ಟು ನೆಕ್ಸ್ಟ್ ಇನ್ಸರ್ಟ್ನ ಕೊಡಿ. ಅಲ್ಲಿ ಪಿಕ್ಚರ್ಸ್ ಇರುತ್ತೆ. ನೀವು ಆಲ್ರೆಡಿ ನಿಮ್ಮ ಮಕ್ಕಳ ಒಂದು ಪಿಕ್ಚರ್ಸನ್ನ ನೀವು ಇಟ್ಕೊಂಡಿದ್ರೆ ಬಂದಿರುತ್ತೆ. ಇಲ್ಲಿ ನಾನೊಂದು ಮಗುವಿನ ಚಿತ್ರವನ್ನು ಇಲ್ಲಿ ಹಾಕ್ತೇನೆ ನೋಡಿ. ನಿಮ್ಗೆ ಎಷ್ಟು ಬೇಕೋ ಆ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮಗೆ ಔಟ್ಲೈನ್ ಬೇಕಂದ್ರೆ ಔಟ್ಲೈನ್ ಇಟ್ಕೊಳ್ಳಿ, ಬೇಡ ಅಂತಂದ್ರೆ ಅದನ್ನ ತೆಗಿಬೋದು, ನೋ ಔಟ್ಲೈನ್ ಮಾಡ್ಕೋಬೋದು. ಇಷ್ಟು ಮಾಡಿದ್ರೆ ಇದೇ ರೀತಿ ಎಲ್ಲ ಮಕ್ಕಳ ಒಂದು ಫೋಟೋಸನ್ನ ಕೂರಿಸ್ಕೊಂಡು ನೀವೇನು ಮಾಡಿ ಅದನ್ನು ಪ್ರಿಂಟ್ ತಕ್ಕೋಬೋದು. ಈಗ ನೋಡಿ, ಮೊದಲಿಗೆ ಇದು ಏನಾಗಿದೆ ಅಂತಂದರೆ ಇಷ್ಟ ಆದಮೇಲೆ ನಮ್ಮದು ಕೃತಿ ಸಂಪುಟ ಆಯಿತು. ಆದರೆ ಇದು ಲೇಬಲ್ಸ್ 1 ಅಂತ ಏನಾಗಿರುತ್ತೆ, ಸೇವ್ ಆಗಿರುತ್ತೆ. ನೀವೇನು ಮಾಡಬೇಕು, ಮತ್ತೆ ಫೈಲ್ಗೆ ಹೋಗಬೇಕು. ಫೈಲ್ಗೆ ಹೋಗ್ಬಿಟ್ಟು ಕ್ಲಿಕ್ ಮಾಡಿ ಅಲ್ಲಿ ಸೇವ್ ಅಂತ ಕೊಟ್ಟರೆ ನಿಮಗೆ ಅದು ಓಪನ್ ಆಗುತ್ತೆ. ಏನಂತ ಮತ್ತೆ ಹೆಸರು ಕೇಳುತ್ತೆ, ನೀವು ಹೆಸರನ್ನ ಕೊಡಬೇಕಾಗತ್ತೆ. ನಾನಿಲ್ಲಿ ಫೋಲಿಯೋ 225 ಅಂತ ಕೊಡ್ತಿದ್ದೀನಿ. ಯಾಕಂದರೆ ಪೋರ್ಟ್ಫೋಲಿಯೋ ತುಂಬ ಫೈಲ್ ಇದೆ, ಅದಕ್ಕೆ ನಾನು ಈ ಥರ ಕೊಟ್ಟಿದ್ದೀನಿ. ಈ ರೀತಿಯಾಗಿ ಮಾಡಿಕೊಂಡಾಗ ನಿಮ್ಮ ಕೆಲಸ ಇವಾಗ ಮುಗೀತು. ಆಮೇಲೆ ನೀವು ಇದನ್ನು ಪ್ರಿಂಟ್ ತಗೋಬೋದು. ಇಲ್ಲಿ ಮಾಡಬೇಕಾಗಿರೋದು ಇಷ್ಟೇ. ಮೊದಲನೇದಾಗಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸನ್ನು ನೋಡ್ಕೊಳ್ಳಿ. ಆಮೇಲೆ ನೀವು ಫೈಲನ್ನು ಏನು ಮಾಡಿ, ಇನ್ಸರ್ಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಕೆಲಸ ಆಲ್ಮೋಸ್ಟ್ ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಮಾಡೋದ್ರಿಂದ ನೀವು ಎಲ್ಲ ಎಕ್ಸೆಲ್ ಶೀಟಲ್ಲಿ ಮಾಹಿತಿ ರೆಡಿ ಮಾಡಿಕೊಂಡ್ರೆ ನಿಮ್ಮ ಕೃತಿ ಸಂಪುಟ ಕೇವಲ 10 ನಿಮಿಷದಲ್ಲಿ, 10 ನಿಮಿಷದಲ್ಲಿ 1000 ಮಕ್ಕಳ ಕೃತಿ ಸಂಪುಟವನ್ನು ನೀವೇನು ಮಾಡ್ಬೋದು, ಕೇವಲ 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಸೊ ಇದನ್ನು ಯೂಸ್ ಮಾಡ್ಕೊಳ್ಳಿ, ನೀವು ಕೂಡ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ. ಓಕೆ, ಈ ಒಂದು ವಿಡಿಯೋನ ವೀಕ್ಷಿಸೋಕ್ಕೆ ಧನ್ಯವಾದಗಳು. Thank you.